ಗೀತಾ ಮಹಾತ್ಮೆ. ಕ್ಲೈಬ್ಯಂ ಮಾಸ್ಮಗಮಃ ಪಾರ್ಥ ನೈತತ್ತ್ವಯ್ಯುಪಪದ್ಯತೆ ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತ್ವೋತಿಷ್ಠ ಪರಂತಪ. ಭಗವದ್ಗೀತೆಯ ಎರಡನೇ ಅಧ್ಯಾಯದ ಮೂರನೇ ಶ್ಲೋಕದಲ್ಲಿ ಕೃಷ್ಣನು ಅರ್ಜುನನ ಮಾನಸಿಕ ದೌರ್ಬಲ್ಯವನ್ನು ದೂರ ಮಾಡಲು ಪ್ರಯತ್ನಿಸುತ್ತಾನೆ. ಅರ್ಜುನನ ಮನಸ್ಸಿನಲ್ಲಿ ಯುದ್ಧ ಮಾಡುವುದು ಪಾಪ ಕಾರ್ಯ, ಅದು ಅಧರ್ಮವೇ ಸರಿ ಮತ್ತು ಯುದ್ಧ ಮಾಡದೇ ಇರುವುದೇ ಸರಿಯಾದ ಮಾರ್ಗ, ಅದೇ ನನಗೆ ಧರ್ಮಸಮ್ಮತವಾದುದು ಎಂಬ ತೀರ್ಮಾನಕ್ಕೆ ಬರುತ್ತಾನೆ. ಆಗ ಭಗವಂತನು ಅರ್ಜುನನನ್ನು ಎಚ್ಚರಿಸುವ ಕಾರ್ಯ ಮಾಡುತ್ತಾನೆ. ಅರ್ಜುನ, ಕ್ಷತ್ರಿಯನಾದ ನೀನು ನಪುಂಸಕನಂತೆ ಹೇಡಿಯಾಗಬೇಡ. ನಿನ್ನಲ್ಲಿ ಈ ಷಂಡತನ ಸರಿಯಲ್ಲ. ವೀರಕ್ಷಾತ್ರ ಮಾತೆ ಕುಂತಿಯ ಪುತ್ರ ನೀನು. ಜನ್ಮ ಪ್ರಕೃತಿಯಿಂದಲೂ ಸಹ ನಿನ್ನಲ್ಲಿ ಈ ಷಂಡತನ ಇರುವುದು ಸರ್ವಥಾ ಅನುಚಿತವಾದದ್ದು ಎಂದು ಎಚ್ಚರಿಸುತ್ತಾನೆ. ನೀನು ಸ್ವತಃ ಪರಂತಪನಾಗಿರುವೆ, ಅಂದರೆ ಶತ್ರುಗಳಿಗೆ ತಾಪವನ್ನು ಕೊಡುವವನು. ಹೀಗಿರುವಾಗ ನೀನು ಯುದ್ಧದಿಂದ ಹಿಂದೆ ಸರಿದು ನಿನ್ನ ಶತ್ರುಗಳಿಗೆ ಸಂತೋಷದ ಕೊಡುಗೆ ನೀಡುವೆಯಾ? ಕ್ಷತ್ರಿಯನಿಗೆ ಹೃದಯ ದೌರ್ಬಲ್ಯವು ಸರಿಯಲ್ಲ, ಅದು ಕೀರ್ತಿಯನ್ನು ತರುವುದಿಲ್ಲ. ಹೇ ಅರ್ಜುನ, ಮೋಹ ಪರವಶನಾಗಿ ಹೇಡಿಯಾಗಬೇಡ. ಭೀರುತನ ತ್ಯಜಿಸಿ ಯುದ್ಧಕ್ಕಾಗಿ ಎದ್ದು ನಿಲ್ಲು. ವೀರನಾದ ನಿನಗೆ ಅದುವೇ ಭೂಷಣ ಎಂದು ಭಗವಾನ್ ಶ್ರೀಕೃಷ್ಣನು ಅರ್ಜುನನ ವಿಷಾದವನ್ನು ದೂರಗೊಳಿಸಿ ಅವನನ್ನು ಯುದ್ಧಕ್ಕಾಗಿ ಸಜ್ಜುಗೊಳಿಸಲು ಪ್ರಯತ್ನ ಮಾಡುತ್ತಾನೆ. ಧರ್ಮಾತ್ಮನಾದ ನಾನು ಈ ಯುದ್ಧ ಮಾಡಿ ಪಾಪ ಕಾರ್ಯ ಮಾಡುವುದು ಸರಿಯಲ್ಲ ಎಂದು ನಿನ್ನಷ್ಟಕ್ಕೆ ನೀನು ತಿಳಿದೆಯಾದರೆ ಅದು ನಿನ್ನ ಮಾನಸಿಕ ದೌರ್ಬಲ್ಯ ಹಾಗೂ ನಿನ್ನ ಸ್ಥಾನಕ್ಕೆ ಚ್ಯುತಿ ತರುವ ವಿಚಾರ. ನಿನ್ನ ಕರ್ತವ್ಯವನ್ನು ಪಾಲಿಸುವುದು ನಿನ್ನ ಧರ್ಮ. ಆದ್ದರಿಂದ ಎದ್ದು ನಿಲ್ಲು, ಯುದ್ಧಕ್ಕಾಗಿ ಸಿದ್ಧನಾಗು ಎಂದು ಉಪದೇಶ ಮಾಡುತ್ತಾನೆ. ಅರ್ಜುನನ ಹೇಡಿತನವನ್ನು ದೂರ ಮಾಡಿ ಕ್ಷತ್ರಿಯತ್ವದ ಶೂರತನವನ್ನು ಅವನಲ್ಲಿ ಪುನಃ ಪ್ರತಿಷ್ಠಾಪಿಸುವ ಮೂಲಕ ಅವನು ಮಾಡಬೇಕಾದ ಕೆಲಸದ ಬಗ್ಗೆ, ಧರ್ಮ ಪಾಲನೆಯ ಬಗ್ಗೆ ಜಾಗೃತಿಯನ್ನು ಉಂಟು ಮಾಡುತ್ತಾನೆ ಶ್ರೀಕೃಷ್ಣ. ಹರಿ ಓಂ.